ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಗುರುವಾರದ ಲಾಗ್ ನೋಡ್ರಿ. ಅಂದರೆ ಇವತ್ತು ಸೋಮವಾರ ಅಲ್ಲ, ಸೋಮವಾರ ಎಡಿಟ್ ಮಾಡಿ ಹಾಕ್ಬೇಕಂತ ಎಡಿಟ್ ಮಾಡ ಹಾಕಾಕತ್ತಿದ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಆರಾಮ ಇರ್ಲಿಕ್ಕಂದ್ರೆ ಫುಲ್ ಎಲ್ಲ ರೊಟೀನ್ ಏನೈತಲ್ಲ, ಏನಂದ್ರೆ ಆ ಕಡೆ ಈ ಕಡೆ ಆಗ್ಬಿಡ್ತೈತಿ. ಅಂದ್ರೆ ಅದು ಯಾವುದೂ ಸರಿ ಆಗಂಗಿಲ್ಲ ರೀ. ಹೀಗಾಗಿ ಸ್ವಲ್ಪ ಲೇಟ್ ಮಾಡಿ ಎದ್ದಿದ್ದೆ, ಪಲ್ಯ ಮಾಡಿಬಿಟ್ಟು ತನಗೆ ಒಂದೆರಡು ಚಪಾತಿ ಮಾಡಿ ಡಬ್ಬಿ ಕಟ್ಟಣ ಅಂತೇಳಿ. ಈಗ ಮತ್ತೆ 2-3 ದಿವಸ ಆಯಿತು ಸರಿಯಾಗಿ ಡಬ್ಬಿನೂ ಕಟ್ಟಲಾಗೀನಿ. ಅಂದ್ರೆ ಅನ್ನ ಅವಲಕ್ಕಿ ಅಂದ್ರೆ ಹೊಟ್ಟೆ ತುಂಬಂಗಿಲ್ಲ ರೀ. ಅದಕ್ಕೆ ಒಂದಿಷ್ಟು ಎರಡು ಚಪಾತಿ ಮಾಡಿ ಕಟ್ಬಿಟ್ರೆ ಹೊಟ್ಟೆ ತುಂಬತೈತೆ ಅಂತೇಳಿ ಬೀಟ್ರೂಟ್ ಪಲ್ಯ ಮಾಡಿ ಚಪಾತಿ ಮಾಡ್ಕೊಂಡ್ರೆ ಐತೆ ಅಂತೇಳಿ. ಇವತ್ತು ಸ್ವಲ್ಪ ಅಂದ್ರೆ ಇವತ್ತು ಸೋಮವಾರ ಅಲ್ರಿ, ಹೀಗಾಗಿ ಸ್ವಲ್ಪ ಆರಾಮ ಅನ್ಸೈತಿ. ಆದ್ರೆ ಇನ್ನೂ ಕಿವಿ ನೋವು ಐತ್ರಿ ಲೈಟಾಗಿ. ಟ್ಯಾಬ್ಲೆಟ್ ತೊಗೊಂಡು ಹಂಗೆ ಕೆಲಸ ಮಾಡೋದಂತೂ ಇದ್ದೇ ಇರ್ತೈತಲ್ಲ. ಅಂದ್ರೆ ಜಾಸ್ತಿ ಏನು ಮಾಡೋಕೆ ಹೋಗಿಲ್ಲ ರೀ, ಮನ್ಯಾಗ ಎಲ್ಲರೂ ಹೆಲ್ಪ್ ಮಾಡ್ತಾರೆ. ಆದ್ರೆ ಸ್ವಲ್ಪ ಪಲ್ಯದು ಏನಾದರೂ ಸ್ವಲ್ಪ ಮಾಡಲೇಬೇಕಾದ್ರೆ ಸುಮ್ಮಂತೂ ಕೊಡೋಕ್ಕಾಗಂಗಿಲ್ಲ. ಈಗ ಬೀಟ್ರೂಟ್ ಪಲ್ಯ ಮಾಡಿ ತನಗೆ ಡಬ್ಬಿ ಕಟ್ಟಿ ಕೊಡ್ಬೇಕಂತ ಬೀಟ್ರೂಟನ್ನು ಕಟ್ ಮಾಡಿ ಇಟ್ಕೊಳಕತ್ತೀನಿ ನೋಡಿರಿ. ಬೀಟ್ರೂಟ್ ಕಟ್ ಮಾಡೋಕ್ಕಾಗಲ್ಲಾಗಿತ್ತು, ಅಷ್ಟು ಫುಲ್ ಸುಸ್ತಾಗತ್ತಿತ್ತು. ಊಟನೂ ಸರಿ ಇರಲ್ಲ ಮತ್ತು ಅದ್ರಾಗ ಪೇನ್ ಜಾಸ್ತಿ ಇದ್ದು ಅಂದ್ರೆ ಏನೂ ಕೆಲಸ ಮಾಡೋಕ್ಕೂ ಮನ್ಸು ಇರಂಗಿಲ್ಲ ರೀ, ಮತ್ತು ಅಶಕ್ತಿ ಆಗ್ಬಿಡ್ತೈತಲ್ಲ. ಹೀಗಾಗಿ ಹಾಸ್ಪಿಟ್ಲ್ಗೆಲ್ಲ ಹೋಗಿ ಬಂದಿದ್ದೀನಿ ರೀ. ಆದ್ರೆ ಇದೊಂಥರ ಡಿಫ್ರೆಂಟ್ ನೆಗಡಿ ಮತ್ತು ಕಿವಿ ನೋವು ಎಲ್ಲ ಐತಲ್ಲ, ಹೀಗಾಗಿ ಸುಸ್ತು ಜಾಸ್ತಿ ಆಕತ್ತಿತ್ತು. ಅದಕ್ಕೆ ತನಗಿದ್ರೆ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡಿ ಕಟ್ತೀನಿ ರೀ. ಒಬ್ಬೊಬ್ರು ಕಮೆಂಟ್ ಮಾಡಾಕತ್ತಿದ್ರು ಮೊನ್ನೆ, ಹೇಳಿದ್ದನ್ನೇ ಹೇಳ್ತೀರಂತ ನನಗೂ ಕನ್ಫ್ಯೂಸ್ ಆಗ್ತಾ ಇರ್ತೈತೆ ರೀ. ಅಂದ್ರೆ ಹೇಳಿನೂ ಇಲ್ಲ ಅಂತೇಳಿ ಪದೇ ಪದೇ ಹೇಳೋದಾಗ್ಬಿಡ್ತೈತಿ. ಅಂದ್ರೆ ಆ ಥರ ಮಿಸ್ಟೇಕ್ ಆಗಿದ್ರೆ ಸಾರಿ ಕೇಳ್ತೀನಿ ರೀ ನಾನು. ಯಾಕಂದ್ರೆ ಎಲ್ಲರ ಹತ್ರ ಒಂದು ಮಿಸ್ಟೇಕ್ ಆಗೇ ಆಗ್ತೈತಿ. ಮತ್ತು ಆರಾಮಿಲ್ಲಲ್ರಿ, ಹೀಗಾಗಿ ಸ್ವಲ್ಪ ಜಾಸ್ತಿನೇ ಮಿಸ್ಟೇಕ್ ಮಾಡಾಕತ್ತೀನಿ ನಾನಂತೂ. ಈಗ ಬೀಟ್ರೂಟ್ ಪಲ್ಯನೂ ರೆಡಿ ಆಕತೈತಿ ನೋಡಿರಿ. ಅದಕ್ಕೇನು ಸಿಂಪಲಾಗಿ ಮಾಡ್ಕೊಂಡಿದ್ದು, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಜೀರಿಗೆ, ಸಾಸ್ವೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಉಳ್ಳಾಗಡ್ಡಿ ಹಾಕಿಬಿಟ್ಟು ಸ್ವಲ್ಪ ಹುರ್ಕೊಂಬಿಟ್ರಿ. ಉಪ್ಪು ಹಾಕಿ ಆಮೇಲೆ ಬೀಟ್ರೂಟ್ ಹಾಕಿ ಒಂದು 2-3 ನಿಮಿಷ ಹುರ್ಕೊಂಡ್ರಾಯ್ತು, ಪಲ್ಯ ರೆಡಿ ಆಗುತ್ತೆ ರೀ. ಜಾಸ್ತಿ ಏನು ಟೈಮ್ನೂ ಬೇಕಾಗಿಲ್ಲ ಅದಕ್ಕೆ. ಅದಕ್ಕಂತ ಇದನ್ನ ಈಸಿಯಾಗಿ ಆಗುತ್ತಂತ ಮಾಡ್ಕೊಂಡಿದ್ರಿ. ಆದ್ರೆ ಬೀಟ್ರೂಟ್ ಕಟ್ ಮಾಡೋಕೆ ಸ್ವಲ್ಪ ಟೈಮ್ ತಗೋತೈತಿ. ಪಲ್ಯ ಮಾಡಿ ತನಗೆ ಡಬ್ಬಿ ಕೊಟ್ಟು ಕಳಿಸ್ಬಿಟ್ಟು ಅರ್ಬಿ ತೊಳೆದು ಜಳಕ ಮಾಡಿ ಬಂದಿದ್ದೀನಿ ನೋಡಿರಿ. ಇವತ್ತು ಗುರುವಾರ ಐತಿ, ಉಪವಾಸ ಐತಲ್ಲ, ಹಿಂಗಾಗಿ ಸ್ವಲ್ಪ ಚಹಾ ಮಾಡ್ಕೊಂಡು ಒಂಚೂರು ಆ್ಯಪಲ್ ತಿಂದ್ರಾಯ್ತಂತ ಈ ಕಡೆ ಆ್ಯಪಲ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಮತ್ತು ಈ ಕಡೆ ಚಹಾ ಅಷ್ಟು ಮಾಡಾಕತ್ತಿದ್ದೀನಿ. ಸ್ವಲ್ಪ ಶುಂಠಿ ಅತ್ ಹಾಕಿಬಿಟ್ಟು ಚಹಾ ಮಾಡ್ಕೊಂಬಿಟ್ರೆ ಚಲೋ ಆಗುತ್ತಂತ. ಮನು ಇದ್ರೆ ಉಪವಾಸ ಮಾಡಬೇಡ್ರಿ ಮಮ್ಮಿ, ಆರಾಮಿಲ್ಲ ಅಂತ ಅನ್ನಕತ್ತಿದ್ದ. ಬಟ್ ಬಿಡಾಕ ಮನ್ಸು ಆಗಲ್ಲಲ್ರಿ, ಮಾಡ್ತಾಯಿದ್ರೆ ಮಾಡ್ಬೇಕಂತ ಅನ್ಸುತ್ತೆ. ಅದಕ್ಕೆ ನಾ ಏನು ಹಾಗೆ ಮಾಡಲ್ಲಪ್ಪ, ಸ್ವಲ್ಪ ಹಣ್ಣು ಹಾಲು ತೊಗೊಂಡ್ಬಿಟ್ಟು ಮಾಡ್ತೀನಿ ಅಂತ ಆ್ಯಪಲ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಹಂಗೆ ತಿನ್ಕೊತನ ಫುಲ್ ಟೈಮ್ 12 ಅಲ್ಕ್ ಬಂದಿತ್ತು ರೀ. ಅಂದ್ರೆ ಅರ್ಬಿ ಎಲ್ಲ ತೊಳೆದ್ಬಿಟ್ಟು ಜಳಕ ಮಾಡಿ ಬರಟ್ಟಿಗೆ ಟೈಮ್ನ ಆಗಿತ್ತು. ಮತ್ತು ಜಳಕ ಮಾಡಿದ್ಮೇಲೆ ಅರ್ಬಿ ತೊಳ್ಯಾಕ ಒಲ್ಲೆ ಅನ್ಸುತ್ತೆ ರೀ, ಮತ್ತು ಮೈ ಹಸಿ ಆಗ್ಬಿಡ್ತೈತಲ್ಲ, ಅದಕ್ಕಂತ ಫಸ್ಟಿಗೆ ಅರ್ಬಿನೇ ತೊಳೆದು ಹಾಕಿಬಿಟ್ಟೆ. ತನು ಬೆಳಗ್ಗೆ ಹೋದ್ಲಂದ್ರೆ ರಾತ್ರಿ 8 ಗಂಟೆಗೆ ಬರ್ತಾಳೆ. ಅದಕ್ಕೆ ಬೇಡ ಬೇಡ, ಮನ್ಯಾಗಿದ್ರೆ ತೊಳೆದು ಹಾಕ್ತಾರೆ ರೀ. ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದ್ರು, ಮಗಳಿಗೆ ಹಚ್ಚ್ರಿ ಅಂತೇಳಿ. ಮಾಡ್ತಾರೆ ಆಕಿನೂ ಎಷ್ಟಾಗುತ್ತೋ ಅಷ್ಟು ಬಟ್ಟೆ ತೊಳಿತಾಳೆ ಮತ್ತು ಬಾಂಡೆ ತೊಳಿತಾಳೆ. ಅಂದ್ರೆ ಮನ್ಯಾಗಿದ್ದಾಗ ರೀ, ಸಂಜೆ ಅದು. ಮತ್ತು ಡೈಲಿ ಅಂತೂ ಬೆಳಗ್ಗೆ 8 ಗಂಟೆಗೆ ಹೋದ್ಲಂದ್ರೆ ಸಂಜೆ 8 ಗಂಟೆಗೆ ಬರ್ತಾಳೆ, ಮತ್ತು ಆಕೆಗೆ ಬೇಸರ ಆಗುತ್ತಲ್ರಿ. ಹೀಗಾಗಿ ಅರ್ಬಿ ಅಷ್ಟು ತೊಳೆದು ಹಾಕಿಬಿಟ್ರೆ ಆಯ್ತಂತ ಅರ್ಬಿ ತೊಳೆದು ಹಾಕಿ, ಈಗ ಚಹಾ ಮಾಡ್ಕೊಂಡು ಕುಡಿದ್ರೆ ಆಯ್ತಂತ ಚಹಾ ಮಾಡಕ್ಕೆ ಇಟ್ಟಿದ್ದೀನಿ ರೀ. ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಚಹಾ ಮಾಡ್ಕೊಂಡು ಟ್ಯಾಬ್ಲೆಟ್ ತೊಗೊಂಡು ಮನ್ಕೊಂಡ್ಬಿಟ್ರೆ ಆಯಿತು. ಮಧ್ಯಾಹ್ನ 1 ಗಂಟೆ ತನಕ ಏನು ಟೆನ್ಷನ್ ಇರಲ್ಲ, ರೆಸ್ಟ್ನೂ ಆಗುತ್ತೆ. ಮತ್ತು ಎಲ್ಲನೂ ಬಿಟ್ಟಿಸಿಂದ ನಮಗೂ ಕೊಡೋಕೆ ಆಗಂಗಿಲ್ಲ ರೀ. ಎಲ್ಲ ತಾಯಂದಿರಿಗೆ ಹಂಗನ, ಎಷ್ಟೇ ಸ್ವಲ್ಪ ಆರಾಮಿಲ್ಲ ಅಂದ್ರೂ ಒಂಚೂರು ಮಾಡ್ದಾಗನೇ ಸಮಾಧಾನ ಆಗುತ್ತೆ. ಮಕ್ಕಳ ಮೇಲೆ ಬಿಡಾಕ ಮನ್ಸು ಆಗಂಗಿಲ್ಲ ರೀ. ಯಾಕಂದ್ರೆ ನಾವು ಮಾಡ್ದಂಗೆ ಅಷ್ಟು ಸರಿಯಾಗಿ ಆಗಂಗಿಲ್ಲಲ್ರಿ. ಹಿಂಗಾಗಿ ಮತ್ತು ನಾವು ಹೇಳ್ಕೊಟ್ರೆ ಸ್ವಲ್ಪ ನೀಟಾಗಿ ಮಾಡ್ತಾರೆ ಅವರು. ಬೆಲ್ಲನೂ ಇದ್ದಿದ್ದಿಲ್ಲ ರೀ ಚಹಾ ಮಾಡಿ ಕುಡಿಯಾಕ, ಆದ್ರೆ ಸಕ್ರೆನೇ ಹಾಕೊಂಡು ಸ್ವಲ್ಪ ಮಾಡ್ಕೊಂಡು ಕುಡ್ದೆ. ಮನು ಇದ್ರೆ ತಂದು ಕೊಡ್ತಿದ್ದ ರೀ. ಮನುನು ಕಾಲೇಜ್ಗೆ ಹೋಗ್ಯಾನ, ತನುನು ಕಾಲೇಜ್ಗೆ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ಯಾರ. ನಾನು ಒಬ್ಬಾಕಿನೇ ಇದ್ದಿದ್ದು ಮನೆಯೊಳಗೆ ರೀ. ಒಬ್ಬರೇ ಇದ್ಬಿಟ್ರಂತೂ ತೀರಾ ಬೇಸ್ರ ಅನ್ಸುತ್ತೆ ಆರಾಮ ಇಲ್ದಾಗಂತೂ. ಚಹಾ ಮಾಡಕ್ಕೆ ಹೋಗಿ ಅದನ್ನೂ ಸ್ವಲ್ಪ ಜಾಸ್ತಿನೇ ಆಯಿತು. ಹೀಗಾಗಿ ಇರ್ಲಿ ಬಿಡು ಅಂತ ಎಲ್ಲ ಸೋಸ್ಕೊಂಡ್ಬಿಟ್ಟು ಕುಡಿದ್ರಾಯ್ತು. ಮತ್ತು ಸ್ವಲ್ಪ ಇಟ್ಟ ತಕ್ಷಣ ಹೆಂಗಾಗುತ್ತೆ ಗೊತ್ತೇನ್ರಿ, ಅದು ವೇಸ್ಟನೇ ಆಗುತ್ತೆ, ಮತ್ತು ಕುಡಿಯಾಕೆ ಮನ್ಸನೇ ಆಗಂಗಿಲ್ಲ. ಹೀಗಾಗಿ ಈಗ ಫಸ್ಟಿಗೆ ಕುಂತ್ಬಿಟ್ಟು ಆರಾಮಾಗೆ ಚಹಾ ಕುಡಿಯಾಕತ್ತೀನಿ ನೋಡಿರಿ. ಕೆಲಸ ಏನಿಲ್ಲ ಅಂದ್ರೆ ಅರ್ಬಿ ಅಷ್ಟು ಮುಗಿದ್ಬಿಟ್ರೆ ಒಂಥರ ನಿವಾಂತ ಆಗುತ್ತೆ. ಆದ್ರೆ ತಲೆ ಮಾತ್ರ, ಕೆಳಗಡೆ ತಲೆ ಮಾಡ್ತೀನಲ್ರಿ, ಫುಲ್ ಏನಂತಾರಲ್ಲ ತಲೆ ಎಲ್ಲ ಕಡ್ಕೊಂಡು ಬಿದ್ದೋರ್ಗತ್ಲೆ ಅನ್ಸುತ್ತೆ, ಆ ಥರ ನೋವು ಆಕತ್ತಿತ್ತು. ಫುಲ್ ಮೂಗು ತಲೆ ಇದೇನು ಒಂಥರ ಡಿಫ್ರೆಂಟ್ ಕಾಯಿಲೆ ಬಂದಂಗೆ ಆಗ್ಬಿಟ್ಟೈತೆ ನನಗಂತೂ. ತಲೆ ತೆಳಗೆ ಮಾಡಿದ ತಕ್ಷಣ ಫುಲ್ ಏನಂತಾರೆ ಅಷ್ಟು ನೋವು ಬರಾಕತ್ತೈತಿ ತಲೆ ರೀ. ಈಗ ಫಸ್ಟಿಗೆ ಚಹಾ ಕುಡಿದು ಟ್ಯಾಬ್ಲೆಟ್ ತೊಗೊಳಕತ್ತೀನಿ ನೋಡಿರಿ. ಟ್ಯಾಬ್ಲೆಟ್ ತೊಗೊಳೋದಂತೂ ಒಂದು ದೊಡ್ಡ ಶಿಕ್ಷೆ ಆದಂಗೆ ಆಗ್ಬಿಡ್ತೈತೆ ನನಗಂತೂ. ಮಕ್ಕಳಿಗಾದ್ರೆ ಬೆದರಿಸ್ಬಿಟ್ಟು ಕುಡಿಸ್ತೀವಿ, ನಮಗೆ ಯಾರು ಬೆದರಿಸ್ಬೇಕು, ನಮ್ಮ ನಾವೇ ಮಾಡ್ಕೋಬೇಕಲ್ರಿ. ಹೀಗಾಗಿ ಫಸ್ಟಿಗೆ ಒಂದೆರಡು ರೀತಿ ಟ್ಯಾಬ್ಲೆಟ್ ತೊಗೊಂಡು ಅದು ವಿಕ್ಸ್ ಹಚ್ಕೋದು ಮತ್ತು ಏನು ವಾಸನೆ ತೊಗೋದು ಎಲ್ಲನೂ ಮಾಡೋದೇ ಆಗ್ಬಿಟ್ಟೈತಿ. ಬಟ್ ಆರಾಮನ ಆಕತ್ತಿಲ್ಲ. ಒಂದು ವಾರ ಆಯಿತು ಟ್ಯಾಬ್ಲೆಟ್ ತೊಗೊಂಡು ತೊಗೊಂಡು ಆ ಟ್ಯಾಬ್ಲೆಟೇ ಖಾಲಿ ಆಯ್ತು ಖರೆ, ಮಾತ್ರ ನನ್ನ ಜಡ್ಡು ಮಾತ್ರ ಕಮ್ಮಿ ಆಗಲ್ಲಾಗೈತಿ. ಸಿಟ್ಟೂ ಬರಾಕತ್ತಿತ್ತು, ಎಷ್ಟರ ಟ್ಯಾಬ್ಲೆಟ್ ತೊಗೋದಪ್ಪ, ಎಷ್ಟರ ಔಷಧ ತೊಗೊಳೋದಂತೇಳಿ. ಬಟ್ ಆರಾಮಾಗೋ ತನಕ ತೊಗೊಳ್ಳಲೇಬೇಕಲ್ರಿ, ಇಲ್ಲಾಂದ್ರೆ ನೋವು ಯಾರು ತಾಳೋರು. ಒಂದು ಸ್ವಲ್ಪ ಕಷ್ಟ ಆದ್ರೂ ಔಷಧ ತೊಗೊಂಡು ಒಂದು ಸ್ವಲ್ಪ ಆರಾಮಾಗಿರ್ಬೋದು ಅಂತೇಳಿ ಎಲ್ಲನ ಟ್ಯಾಬ್ಲೆಟು ಮತ್ತು ಔಷಧ, ಜಂಡು ಬಾಮ್ ಡಬ್ಬಿಸದೆ ಖಾಲಿ ಹಾಕಿ ಬಂತ್ರಿ. ಆದರೆ ತಲೆನೋವು ಮಾತ್ರ ಕಮ್ಮಿ ಆಗಲ್ಲಾಗೈತಿ, ನಗುನು ಬರಾಕತೈತಿ ಒಂದೊಂದು ಸಲ. ಯಾಕಂದ್ರೆ ಎಷ್ಟರೇ ಜಂಡು ಬಾಮ್ ಹಚ್ಕೋದಪ್ಪ ಅಂದ್ರೆ ವಿಕ್ಸ್ ರೀ. ಒಬ್ಬೊಬ್ರು ಜಂಡು ಬಾಮ್ ಅಂತಾರೆ, ಒಬ್ರು ವಿಕ್ಸ್ ಅಂತಾರೆ. ಇದು ಮೆಂಥೋ ಪ್ಲಸ್ ರೀ. ಆದ್ರೆ ಒಂದೊಂದು ನಮ್ಮ ಕಡೆ ಹೆಂಗೆ ಗೊತ್ತಂದ್ರೆ ಎಲ್ಲದಕ್ಕೂ ಜಂಡು ಬಾಮ್ನ ಅಂತಾರೆ. ಅಂದ್ರೆ ಹಚ್ಕೊಂಡ್ಬಿಟ್ರೆ ತಲೆನೋವು ಕಮ್ಮಿ ಆಗುತ್ತೆ. ಮತ್ತು ಕಾಲು ನೋವು ಒಂದು ಸ್ಟಾರ್ಟ್ ಆಗೈತಿ. ಹೀಗಾಗಿ ಎಲ್ಲನೂ ವ್ಯವಸ್ಥೆನ ಮಾಡ್ಕೊಂತ ಕುಂತೀನಿ ನೋಡಿರಿ. ಇನ್ನು ಕಿವಿ ಒಂದು ನುಸಾಕತ್ತಿತ್ತಲ್ಲ, ಅದನ್ನೂ ಔಷಧ ಹಾಕೋಬೇಕು. ಇಷ್ಟು ವ್ಯವಸ್ಥೆನ ಮಾಡ್ಕೋದಾಗ್ಬಿಟ್ಟೈತಲ್ಲ ನಾನು ಸಿಕ್ಕಾಪಟ್ಟೆ ಬ್ಯಾಸ್ರನೂ ಆಕತೈತಿ. ಆರಾಮಾಗಿ ಇದ್ಬಿಟ್ರೆ ಹೆಂಗಾಗುತ್ತೆ ಗೊತ್ತೇನ್ರಿ? ಏನಂತ ಖುಷಿಯಾಗಿ ಅಡ್ಗೆ ಮಾಡ್ಕೊಂಡು ರುಚಿ ರುಚಿಯಾಗಿ ಊಟ ಮಾಡ್ಕೊಂಡು ಆರಾಮಾಗಿರ್ಬೋದು. ಬಟ್ ಈ ರೀತಿ ಆರಾಮಿಲ್ದಾಗಂತೂ ಜೀವನ ಭಾಳ ಕಷ್ಟ ಆಗುತ್ತೆ. ಮತ್ತು ಟೆನ್ಷನ್ನು ಆಗುತ್ತೆ ರೀ. ನನಗೆ ಅಷ್ಟಲ್ಲ, ಮನ್ಯಾನ ಮಂದಿಗೆಲ್ಲ ಟೆನ್ಷನ್ ಆಗುತ್ತೆ. ನಮ್ಮ ಮನೆಯವ್ರು ಅದೇ ಅಂತ ಅನ್ನಕತ್ತಿದ್ರು, ಎಲ್ಲೇ ಚಲೋ ದವಾಖಾನಿಗೆ ಹೋಗೋಣ ಬಾ, ಫಸ್ಟ್ ನೀ ಆರಾಮ ಆದಿಲ್ಲೋ ನಮಗೂ ಆರಾಮ ಅನ್ಸುತ್ತೆ, ನೀ ಹಂಗೆ ಆರಾಮ ಇರ್ಲಿಕ್ಕಂದ್ರೆ ನಮಗೂ ಭಾಳ ಟೆನ್ಷನ್ ಆಗುತ್ತಂತ ಅನ್ನಕತ್ತಿದ್ರು. ಇಲ್ಲ ಸ್ವಲ್ಪ ಆರಾಮಾಗೈತಿ. ಮತ್ತು ಜಾಸ್ತಿ ಅಂದ್ರೆ ದೊಡ್ಡ ದವಾಖಾನಿಗೆ ಹೋಗ್ಬಿಟ್ರೆ ಅದು ಸ್ಕ್ಯಾನ್ ಇದು ಸ್ಕ್ಯಾನ್ ಅಂತ ಹೇಳ್ಬಿಟ್ಟು ಇನ್ನಷ್ಟು ನಮ್ಮನ್ನ ನುಜುಗ್ ಮಾಡಿಬಿಡ್ತಾರೆ, ಆ ಥರ ಮಾಡ್ತಾರೆ. ಅದಕ್ಕೆ ವಲ್ಲಂತಂದೆ ಇಲ್ಲೇ ಸಣ್ಣ ದವಾಖಾನಿಗೆ ತೋರಿಸ್ಕೊಂಬಂದಿದ್ದು. ಅಂದರೆ MBBS, ಸಾರಿ, ಏನಂತಾರೆ, BMS doctor ಕಡೆ ತೋರಿಸ್ಕೊಂಬಂದಿದ್ರಿ. ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಹೋಗ್ಬಿಟ್ರೆ ಅಂದ್ರೆ ಎಲ್ಲನೂ ಸ್ಕ್ಯಾನ್ ಮಾಡೋಕಂದ್ರೆ ನಿಂತು ಬಿಡ್ತಾರೆ. ಹೀಗಾಗಿ ತೀರಾ ತಲೆ ಬಿಸಿ ಆಗುತ್ತೆ. ಈಗ ಟ್ಯಾಬ್ಲೆಟ್ ಅದು ತೊಗೊಂಡ್ಬಿಟ್ಟು ಮನ್ಕೊಂಡಿದ್ದೆ ರೀ. ಟೈಮು 3 ಗಂಟೆ ಆಗಿತ್ತು. ಅರ್ಬಿ ಒಣಗಿದ್ದೆಲ್ಲ ಬೆಳಗ್ಗೆ ಹಾಕಿದ್ದು, ಒಳಗೆ ಒಗೆದು ಹಾಕಿದ್ದೆ ಅಲ್ರಿ, ಅವನು ತಂದು ಇಟ್ಟು ಅಂದ್ರೆ ಮಡ್ಚಿಟ್ರಾಯ್ತು. ಮತ್ತು ಹಂಗೆ ಇಟ್ಬಿಟ್ರೆ ತೊಳಂದಾಗ ಯಾವುದೂ ಸಿಗಂಗಿಲ್ಲ ರೀ. ಮತ್ತು ಎಲ್ಲ ಮುದ್ದು ಮುದ್ದೆ ಆಗ್ಬಿಡ್ತಾವಲ್ಲ, ಅದಕ್ಕಂತ ತಂದು ಮಡ್ಚಿಡಾಕತ್ತಿದ್ದೀನಿ. ಮಡ್ಚಿಟ್ಬಿಟ್ರೆ ಅದೊಂದು ಕೆಲಸ ಕಂಪ್ಲೀಟ್ ಆಗ್ತೈತೆ ಅಂತ. ನನ್ನ ಮಗ ಇದ್ರೆ ಜ್ಯೂಸ್ ಮಾಡ್ತೀನಂತೇಳಿ ಜ್ಯೂಸ್ ಮಾಡಾಕತ್ತಂದ್ರೆ, ಅಂದ್ರೆ ಏನೂ ತಿಂದಿತ್ತಿಲ್ಲಲ್ಲ, ಉಪವಾಸ ಐತೆ ಅಂತ ಬೆಳಗ್ಗೆ ಸ್ವಲ್ಪ ಆ್ಯಪಲ್ಲು ಮತ್ತು ಚಹಾ ಅಷ್ಟೇ ಕುಡ್ದಿದ್ದು. ಈಗ ಜ್ಯೂಸ್ ಮಾಡಿ ತಂದು ಕೊಟ್ಟಾನ ನೋಡಿರಿ. ಅಂದ್ರೆ ಕಾಲೇಜಿಂದ ಬಂದು ಅನ್ನ ಮಾಡಿದ್ದೆ, ಅನ್ನ ಅಷ್ಟೇ ಊಟ ಮಾಡ್ದೆ. ಊಟ ಮಾಡಿಬಿಟ್ಟು ಈಗ ಜ್ಯೂಸ್ ಮಾಡಿಕೊಟ್ಟ ಅಂದರೆ ಜ್ಯೂಸ್ ಕುಡಿಯಾಕತ್ತೀನಿ ನೋಡಿರಿ. ಏನು ಹಾಕಿಯಪ್ಪ ಅಂತ ಕೇಳಾಕತ್ತಿದ್ದೆ, ಅದು ಟೂಟಿ ಫ್ರೂಟಿ ಹಾಕ್ಯಾನಂತ್ರಿ. ಅದನ್ನೇ ನೋಡಾಕತ್ತಿದ್ದೆ, ಇದನ್ಯಾಕೆ ಹಾಕ್ಬೇಕಿತ್ತಂತ. ಅಂದ್ರೆ ಭಾಳ ದಿವ್ಸಿಂದ ಅದಾವ್ರಿ ಸ್ವಲ್ಪ ಅವು, ಏನಂತಾರೆ, ಕಹಿ ಅನ್ಸಾಕತ್ತಾವ ಮಮ್ಮಿ ಅಂತ ಅನ್ನಕತ್ತಿದ್ದೆ, ಹಾಕಬಾರ್ದಿತ್ತು ಅನ್ನಕತ್ತಿದ್ದ. ಹಾಕಿ ಅಪ್ಪ ಇರಲಿ ಅಂತ ಕುಡ್ದಾರೆ ಹಂಗೆ ಚಲೋ ಆಗೈತೆ ಅಂತೇಳಿ. ಉಪವಾಸ ಇದ್ದಾಗ ಏನಾದರೂ ಸ್ವೀಟ್ ಕುಡಿದ್ಬಿಟ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ, ಇನ್ನು ಖಾರ ಖಾರ ತಿನ್ಬೇಕಂತ ಅನಿಸುತ್ತೆ. ಬೆಳಗ್ಗೆನೂ ಚಹಾ ಮತ್ತು ಆ್ಯಪಲ್ ತಿಂದಿದ್ದು, ಈಗೂ ಜ್ಯೂಸ್ ಕುಡಿಯಾಕ ವಲ್ಲ ಅಂತ ಅನ್ಸಾಕತ್ತಿತ್ತು. ಅಂದ್ರೆ ರುಚಿ ಅಂದರೆ ಆರಾಮಿಲ್ದಾಗ ಇಷ್ಟ ಆಗಂಗಿಲ್ಲ ಅಲ್ರಿ, ಹೀಗಾಗಿ ಹಂಗೆ ಅದಷ್ಟು ಜ್ಯೂಸ್ ಕುಡಿದ್ಬಿಟ್ಟು ಅರ್ಬಿ ಎಲ್ಲ ಮಡ್ಚಿ ಇಟ್ಬಿಟ್ಟು ರಾತ್ರಿನೂ ಅಡ್ಗೆ ಮಾಡ್ಬೇಕಂತ ಮಾಡಾಕತ್ತೀನಿ ನೋಡಿರಿ. ಅಡ್ಗೆನೂ ಮಾಡಿದೆ, ಅಂದ್ರೆ ಉಪವಾಸ ಇತ್ತಲ್ರಿ, ಜಲ್ದಿ ಅಡ್ಗೆ ಮಾಡ್ರೈತಂತ ಮಾಡಿದ್ದೀನಿ. ಪಲ್ಯ ಚಪಾತಿ, ತನು ಚಪಾತಿ ಹಿಟ್ಟು ಕಲಸಿದ್ಲು ರೀ. ಮತ್ತು ಅದು ಏನಂತ ಸೋರೆಕಾಯಿ ಹಲ್ವಾ ಮಾಡಿದ್ಲು. ಅಡುಗೆ ಎಲ್ಲ ಮುಗೀತ್ರಿ. ಅಂದ್ರೆ ಸಿಂಪಲ್ಲಾಗೆ ಒಂದು ಸ್ವಲ್ಪ ಅಡುಗೆ ಮಾಡ್ಕೊಂಡಿದ್ದೆ. ನನ್ನ ಮಗ ಇದ್ರೆ ಊಟ ಮಾಡಿರಿ ಮಮ್ಮಿ ನೀವು ಅಂತ ಹಚ್ಚಿ ಕೊಡಾಕತ್ತಂದ್ರಿ. ವಲ್ಲ ಪಪ್ಪ ಬಂದಮೇಲೆ ಮಾಡ್ತೀನಂತ ನಾ ಅಂದಿದ್ದೆ. ಇಲ್ಲ ಪಪ್ಪ ಲೇಟ್ ಮಾಡ್ತಾರಿನ್ನ, ನೀವು ಉಣ್ರಿ, ಮತ್ತು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಹೀಗಾಗಿ ಅಂತ ಪ್ಲೇಟ್ ಹಚ್ಚಿ ಕೊಡಾಕತ್ತ ನೋಡ್ರಿ ಒಲ್ಲಂದ್ರೂ. ಇವತ್ತು ನಾನು ಸ್ವಲ್ಪ ಡಿಫ್ರೆಂಟಾಗೆ ಪಲ್ಯ ಮಾಡ್ಕೊಂಡಿದ್ದು. ಅಂದ್ರೆ ಕಡ್ಲೆ ಹಿಟ್ಟಿಲ್ಲೇ ಮಾಡಿದ್ರಿ ಇದು. ಕಡ್ಲೆ ಹಿಟ್ಟನ್ನು ಏನಂತಾರಲ್ಲ ಕಲಿಸಿಬಿಟ್ಟು ಅದಕ್ಕೆ ಸ್ಟೀಮಿಂದ ಬೆನ್ಸ್ಕೊಂಡು ಕಟ್ ಮಾಡಿ ಈ ರೀತಿ ಪನ್ನೀರ್ ಗ್ರೇವಿ ಥರ ಮಾಡ್ಕೊಂಡಿದ್ದೆ ರೀ. ಭಾಳ ಮಸ್ತಾಗಿತ್ತು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಅಂದ್ರೆ ಹೀರಿಕಾಯಿ ಬೆಂಡೆಕಾಯಿ ಒಲ್ಲೆ ಅನಿಸ್ತೈತಲ್ರಿ, ಯಾವಾಗ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗುತ್ತಂತ ಸ್ವಲ್ಪ ಮಾಡ್ಕೊಂಡಿದ್ದೆ. ಅನ್ನನೂ ಮಾಡಿದ್ದೆ. ನಮಗೆ ಆರಾಮಿಲ್ಲ ಅಂದ್ರೆ ರೀ ಅಡ್ಗೆನೂ ಯಾವುದು ಸರಿ ಮಾಡೋಕ್ಕಾಗಂಗಿಲ್ಲ. ಅಂದ್ರೆ ಬೇರೆ ಬೇರೆ ಮಾಡೋಕೆ ಒಲ್ಲೆ ಅನಿಸ್ತದಲ್ರಿ. ಹೀಗಾಗಿ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂಥೇಳಿ ಎಲ್ಲರಿಗೂ ಇಷ್ಟ ಆಗುತ್ತಂತೇಳಿ ಮಾಡಿದೆ ರೀ. ಆದ್ರೆ ಊಟ ಮಾಡೋಕೆ ಒಲ್ಲೆ ಅನ್ಸಾಕತ್ತಿತ್ತು. ಯಾಕಂದ್ರೆ ಬೆಳಗ್ಗೆಯಿಂದ ಉಪವಾಸ ಇದ್ದೆ ಅಲ್ರಿ, ಊಟ ಮಾಡೋಕೆ ಮನಸ್ಸೇ ಇಲ್ಲ, ಹಂಗೆ ಮನ್ಕೊಂಬಿಡ್ಬೇಕಂತ ಅನ್ಸಾಕತ್ತಿತ್ತು. ಮನು ಇದ್ರೆ ಉಂಡ್ರಿ ಅಂತೇಳಿ ಊಟ ಮಾಡಿ ಟ್ಯಾಬ್ಲೆಟ್ ತೊಗೊಂಡು ಮನ್ಕೋರಿ ಮಮ್ಮಿ, ಪಪ್ಪ ಏನೋ ಲೇಟ್ ಮಾಡ್ತಾರಂತೇಳಿ ಹಚ್ಚಿ ಕೊಟ್ಟಾರೆ. ಒಂದು ಚಪಾತಿ ತಿನ್ನಟ್ಟಿಗೆ ಫುಲ್ ವೈಕ್ ವೈಕ್ ಅನ್ಸಾಕತ್ತಿತ್ತು. ಅಂದ್ರೆ ಬಾಯಿ ಎಲ್ಲ ಫುಲ್ ಕಹಿಯಾಗಿ ತ್ರಾಸು ಅನ್ಸಾಕತ್ತಿತ್ತಲ್ಲ, ಹೀಗಾಗಿ ಒಂದು ಚಪಾತಿ ಗಟ್ಟಿ ಜೀವ ಮಾಡಿ ತಿಂದ್ಬಿಟ್ಟು ಟ್ಯಾಬ್ಲೆಟ್ ತೊಗೊಂಡು ಮನ್ಕೊಂಡೆ ರೀ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಂಗೆ ಎಡಿಟ್ ಮಾಡೋಕ್ಕೂ ಆಕತ್ತಿಲ್ಲ, ಹೀಗಾಗಿ ಇಷ್ಟನ ಹಾಕಾಕತ್ತಿದ್ದು.